ಜಗತ್ತಲ್ಲಿ ಧರ್ಮದವರಿಗೆ ಬೇಡಿದ್ದೆಲ್ಲ ದರ್ಶನ ಕೊಡ್ಕೋತ ಬಂದೆ. 50 ವರ್ಷ ಮೇಲ್ಪಟ್ಟು ಭಕ್ತರ ಬಗಸಿದ ಮಾಹಿತದ ಮಾತು ಮಕ್ಕಳೇ ನನ್ನ ಕೈಲಿ ಇಲ್ಲೇ ಅಂತೆ. ಧರ್ಮ ದೈವ ಹೇಳ್ದೆ, ಮಕ್ಕಳ ಸಂತಾನ ಇಲ್ಲಂದರಿಗೆ ತೋರ್ಸ್ಕೊತ ಹೋಗಿದೆ. ಅನ್ನ ವಸ್ತ್ರಕ್ಕೆ ಅಭಾವ ಅಂದರಿಗೆ ಎಲ್ಲ ಸಿರಿ ಕೊಟ್ಟೆ. ಓದು ಬರುವ ಮಕ್ಕಳಿಗೆ ಸಹ ಕೊಟ್ಟು ಹೇಳ್ತೀನಿ ಮಕ್ಕಳೇ, ಅವರಿಗೆ ನನ್ನ ಮೇಲೆ ಹಸ್ತದ ವರ ಕೊಟ್ಟು ಯಾವತ್ತು ಧ್ಯಾನದಿಂದ ನೀವು ಬದುಕಿರ ನಿಮ್ಮ ಇದೇ ಬುದ್ಧಿ ಆಶೀರ್ವಾದ ಕೊಡ್ತೀನಿ ಅಂತ ನಂದಿಟ್ಟೆ. ಈಗ ನಾನೊಂದು ಕೇಳ್ತೀನಿ ಮಕ್ಕಳೇ, ಎಲ್ಲರೂ ಒಪ್ಪಂದ ಆಗ್ರಿ. ನನಗೆ ಈಗ ಈ ಸ್ಥಾನ ಪಕ್ಕ ತಿಳಿರಿ ಮಕ್ಕಳೇ, ಇಷ್ಟ ಹಿಂಬಾಗಬೇಕಾದ್ರೆ ನನ್ನ ಜಾಗ ಇಲ್ಲ ಇಟ್ಟರು ಮಕ್ಕಳು ಬಹಳ ನನಗ. ಒಂದೂರ ಎರಡೂರ ಜಗತ್ತೇ ನಾ ಸುತ್ತಿ ಬರಬೇಕಾರ ಪಾತಾಳಕ್ಕೆ ಹೆಜ್ಜೆ ಇಟ್ಟೆ. ಪಕ್ಕ ತಿಳಿರಿ, ಈ ಭೂಲೋಕದೊಳಗ ಭೂಮಿ ಎಟ್ಟಾದ ಸುತ್ತ ಕವಲಾಗಿದೆ, ಕವಲಾಗಿ ನಿಂತೆ. ಮುಂದೆ ಏರಿಯ ಗಜ ಗಜಾಂತರವಾದ ಎತ್ತರಕ ಭಗವಂತನ ಭಗಿಸಿದವ್ರಿಗೆ ಹೇಳ್ತೀನಿ, ಆ ಶಿವನಲ್ಲಿ ಸೆಡು ಮಾಡಿದೆ, ಹಠ ಮಾಡಿದೆ, ನನಗೆ ಬೇಕನ್ನೋದು ಏನು ಬೇಡದೆ. ಜಗತ್ತಲ್ಲಿ ನನ್ನ ಮಕ್ಕಳಿಗೆ ಕಷ್ಟ ಬರಬಾರದು, ದುಷ್ಟರ ಕಾಟ ಧರ್ಮದವರಿಗೆ ತಾಕಬಾರದು, ಇದನ್ನೆಲ್ಲ ಕೇಳ್ಕೊಂಡೆ. ಈಗ ನಾ ತಂದದ್ದು ನಾ ಎಲ್ಲಿಟ್ಟೆ? ಅಜ್ಞಾನಿಗೆ ಅರ್ಥನೇ ಆಗಲಿಲ್ಲ, ಧ್ಯಾನಿಗೆ ಬೇಡಕ್ಕಾಗ್ಲಿಲ್ಲ ಅಂದ್ರ ತಾಯಿಗೆ ಕೊಡಕ್ಕಾಗಲಿಲ್ಲ ಹಂಗ ಈ ಜಗತ್ತೆ. ಪಕ್ಕ ತಿಳಿರಿ, ಈಗ ಬೇಡಬೇಕ ನಮ್ಮ ಮನಸ್ಸ ಮಕ್ಕಳಲ್ಲಿ ಬರಲಿಲ್ಲ, ಕೊಡಬೇಕನ್ನಂತ ಧ್ಯಾಸ ನನಗಾಗಲಿಲ್ಲ. ಇದು ಉತ್ತರ ನಿಮ್ಗೆ ಹೊಡೆದು ಕೊಡ್ತೀನಿ. ಯಾಕಾಗಲಿಲ್ಲ? ಅಷ್ಟು ಬೇಕು, ನನಗಿಷ್ಟು ಬೇಕು, ಇನ್ನಿಷ್ಟು ಬೇಕು, ಮತ್ತಿಷ್ಟು ಬೇಕು ಅಂತ ಕೊನೆ ತನಕ ಇರುವ ಸಿರಿತನ ಯಾರೂ ಕೇಳಿಲ್ಲ. ಪಕ್ಕ ತಿಳ್ಕೊಂಡ್ರಿ, ಹಿಡಿ ಕೊಡು, ಉಡಿ ಕೊಡು, ಮಕ್ಕಳಿಗೆ ಕೊಡು, ಮೊಮ್ಮಕ್ಕಳಿಗೆ ಕೊಡು. ಒಂದು ಮಾತು ಹೇಳ್ತೀನಿ ಮಕ್ಕಳೇ, ಒಮ್ಮೆ ವಚನ ಕೊಟ್ಟನೆ ಅಂದ್ರ ಇಡೀ ಜಗತ್ತಕ್ಕೆ ಧರ್ಮನಂತ ದಾರಿಯಲ್ಲಿ ದೂರ ದಾರಿಗೆ ನಾ ಇದ್ರೂ ಭಕ್ತಿ ಸನೆ ನಾನು ಎಲ್ಲೊಬ್ಬರಿಗೂ ಹೇಳಿನೀಗ. ಈಗ ನನಗೇನು ಬೇಕು, ನಿಮಗೇನು ಬೇಕು, ನನಗೆ ಬೇಕಾಗಿತ್ತು. ಇಂಥ ಜಾಗದೊಳಗ ಯಾರು ಪೂಜಿಸಲಾರ್ದು, ನನ್ನ ಸನೇಕ ಬರಲಾರ್ದು ಕತ್ತಲ ಗುಡಿಗ ನಾ ಕೂತಿದ್ದೆ. ಬರೇ ಕತ್ತಲ, ನನಗೆ ಹಿಂದೆ ಸುಳಿವಿದ್ದಿಲ್ಲ, ಮುಂದೆ ಸುಳಿವಿದ್ದಿಲ್ಲ, ಎಲ್ಲ ಸರ್ಪ ಸುತ್ತುತ್ತಿದ್ವು, ಚೇಳಾಡ್ತಿದ್ವು. ಮುಳ್ಳು ದಾರಿ ನನ್ನ ಕಡೆ ಹೊಳ್ಳಿ ನೋಡೋಷ್ಟು ಭಕ್ತಿಯರ ಬೆಂಬಲ ಎಂದೂ ಇದ್ದಿದ್ದಿಲ್ಲ. ಅಮ್ಮ ಕೆಟ್ಟಾಕಿ, ಅಮ್ಮ ಕೆಟ್ಟಾಕಿ, ಕತ್ತಲು ಗುಡಿ ಒಳಗೆ ಯಾರು ದರ್ಶನ ಮಾಡ್ಕೊಳಕ್ ಬರ್ಲೇ ಇಲ್ಲ. ಕತ್ತಲು ಗುಡಿಗೆ ನಾ ಬೆಳಕು ಮಾಡ್ಬೇಕಂತ ಏನೋ ಪುಣ್ಯ ದೈವ ಇಲ್ಲದೆ ಮಾನವನಿಗೆ ದೈವ ದೇಣಿಗೆ ಸಿಗಲ್ಲ.
ಸುಮಿತ್ರಾಬಾಯಿ ಬಿರಾದಾರ್ ಇವರಾದ್ರೂ
ಅರ್ಥ ಆಗ್ಯದ? ಈ ದೈವದಿಂದ ಇಂಥ ಕೂಸಕಂದ ನನ್ನ ಸತ್ಯದ ಮ್ಯಾಲೆ ಹರಿಟ್ಟು ಭಕ್ತಿ ತನಗೆ ನನ್ನ ಊರಿಗೆ ಮುಡುಪಾಕಿ ಕಂದ ಎಷ್ಟು ದಿನ ದುಡಿದು ನಾನು ಹರುಷ ಪಡೆದಳು.
ಹಾಗೂ ಅವರು ಕೂಡ ಬರಬೇಕು.
ಈ ತರ ನಾ ಬರಬೇಕು, ಬೆಳಿಬೇಕು, ನನ್ನ ಸತ್ಯ ಎಷ್ಟು ಜನ ಬರ್ಬೇಕಾರ ಈ ಭಕ್ತಿನೇ ಬೆಳಕ. ಈ ಧರ್ಮದ ಪಕ್ಕ ತಿಳ್ಕೊಳ್ರಿ. ಅಮ್ಮ ಅಮ್ಮ ಅನ್ನ ಉತ್ತರ ಕೊಡ್ತೀನಿ ನಾನು. ಅಮ್ಮ ಅಂದ್ರ ಯಾರು? ದೈವ ಮಾನವನಂತ ಉತ್ತರ ಕೊಟ್ಟಿನಿ. ದೈವ ಇಲ್ಲದೆ ಈಗ ದೇವ ಮಾನವರಾಗಕ್ಕ ಯಾರು ಸಾಧ್ಯ ಇಲ್ಲ. ನನಗ ದೇವರ, ನಿನಗ ದೇವರ, ನನಗ ಅಮ್ಮ ಬರ್ತಾಳ, ನನಗ ಅಮ್ಮ ಬರ್ತಾಳ ಅಂತ ಮೇಸ ಪಡ್ತೀರಿ ಕಂದ. ಹಸನಿದ್ದ ದಾರಿಗೆ ನಾ ದಾರಿ ನಡಿತೀನಿ. ಪಕ್ಕ ತಿಳ್ಕೋರಿ. ನೂರಾರ ಆಸೆ, ನೂರಾರ ಭ್ರಾಂತಿ. ಅಮ್ಮ ಅಮ್ಮ ಅಂದ್ರ ಕಂದ ದಾರಿ ಇಲ್ಲದ ಹೊರೆ ಹೇಳ್ತೀನಿ ನಾನು. ನನ್ನ ಹೆಜ್ಜೆ ಇಡ್ಲಕ್ಕ ಎಂಬೆ ಇಲ್ಲ ಅಂದ್ರ ಜಗತ್ತೆ ಸೃಷ್ಟಿ ಹೇಳ್ತೀನಿ ನಾನು.
ಬಾಬುರಾವ್ ಹೂಗಾರ್ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಆಕಾಶವಾಣಿ ಕಲಾವಿದರು ಮತ್ತು ಸೂರ್ಯಕಾಂತ್ ದುಮ್ಮ ಆಕಾಶವಾಣಿ ಕಲಾವಿದರು
ಸಲುತ್ತೀನಿ, ನಿಮ್ಮನ್ನು ಬದುಕಿಸ್ತೀನಿ, ಎಲ್ಲರಿಗೂ ತಾಯ ಕೊಡ್ತೀನಿ ನಾನು. ಆದ್ರೆ ನಾನು ಹೇಳಿದ ಉತ್ತರ ಕೇಳ್ಕೊರಿ.
ಮಾಂತೇಶ್ ತಬಲಾ ವಾದಕರು ಇವರ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಈಗ ನನಗೇನು ತೃಪ್ತಿ ಆಯಿತು ಜಗತ್ತಲ್ಲಿ? ಜಗದೊಳಗ ಜಂಗಮ ಶ್ರೇಷ್ಠ, ಜಂಗಮನ ಹಡೆದ ತಾಯಿ ಶ್ರೇಷ್ಠ.
ಈ ವೇದಿಕೆ ವೀರೇಶ್ ಕೂಡ ಬಂದಿದ್ದಾರೆ.
ಜ್ಞಾನಿಗಳು ತಿಳ್ಕೋರಿ, ಅರ್ಥ ಆಗ್ಯದ?
ಅವರು ಒಂದು ಸಂಗೀತದ ಒಂದು ಸುಮಧುರ ಒಂದು ಆಲಿಸುವಂತ ಈ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ಮಕ್ಕಳ ನದಿ ಶ್ರೇಷ್ಠ. ನಿಮ್ಮ ನಿಯಮದ ಪಕ್ಕ ತಿಳ್ಕೋರಿ. ನಿಮ್ಮ ನಿಮ್ಮ ಮನೆ ದೇವರ ಇಷ್ಟವಾದ ಲಿಂಗ ಪ್ರಾಣ ಪ್ರತಿಷ್ಠಾಪನೆ ಮಾಡಂತ ಆ ಗಂಗಮ್ಮನ ಹನಿ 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 ಸೇರಿಸಿ ಪವಿತ್ರದ ನನ್ನ ಜಳಕ ಆಯ್ತೀಗ. ಅದಕ್ಕೂ ತಾಯಿ ಯಾವಾಗಲೂ ಸೋಲಿಲ್ಲ ಕಂದಗಳೇ. ಜಂಗಮ ಹಳದಕ್ಕಿ ನಾನು, ಜಗತ್ತೇ ಜೋಗಳ ಹಳದಕ್ಕಿನೂ ನಾನು. ಇದನ್ನು ತಿಳ್ಕೊಂಡು ಜಂಗಮ ಹೆಂಗ್ ದೊಡ್ಡವಾದ ಹೇಳಿ. ನನ್ನ ದೈವ ಇಲ್ಲದೆ ಮಾನವನ ದೇವ ಆಗಲ್ಲ, ಮಾನವ ದೇವರಾಗಲ್ಲ ಅಂತ ಹೇಳಿ ನಾನು. ಅವರವರು ದೈವ ಮಾನವರಾಗಿ ಮರ್ತ್ಯಾಕ ಬಂದರು. ಮಹಾದೇವನ ಸೃಷ್ಟಿ ನೆನೆಸ್ಕೊಂಡು ಅವ್ರ ಅಕ್ಷಾತದಲ್ಲಿ ಹೇಳ್ತೀನಿ ನಾನು. ಅವ್ರ ಅದೃಷ್ಟಗಳಿಗೆ ಶಿವನಾದ್ರು, ಜಂಗಮಾದ್ರು, ಒಂದು ಪೌಳಿ ಜಾಗದಲ್ಲಿ ಪೂಜಿಸುವ ಅಕ್ಷತ್ರ ಆದ್ರು, ನೆನೆಸ್ಕೊಳ್ಳೋಂಥ ಭಕ್ತರಾದ್ರು. ಅದಕ್ಕೆ ಈ ಜಾಗನೂ ಹಂಗೆ ಕಂದ ನನಗೆ ಒಪ್ಪಿಗೆ ಆಗ್ಯದ. ಏನೋ ತಿಳಿದು ತಿಳಿಲಾರ್ದವರು ನನ್ನ ಮೈ ಮ್ಯಾರಿಗೆ ಅರ್ಥನೇ ಆಗ್ಲಿಲ್ಲ. ಪಕ್ಕ ತಿಳಿರಿ. ಬಾಜಾರಕ್ಕೆ ಹೋಗಿ ಕೇಳಬೇಕನ್ನ ಭಿಕ್ಷೆ ನನಗೆ ಮನಸ್ಸೇ ಬರಲಿಲ್ಲ. ಕಿಡಿ ಬೇಡಕ್ಕೆ, ಚರಿ ಬೇಡಕ್ಕೆ, ಭಕ್ತರ ಮನಸ್ಸು ಹಂಗದ. ಭಕ್ತಿಯನ್ನ ಬಾಗಲನೆ ಬಿಗಿ ಬಂದೋಬಸ್ತ ಮುಚ್ಚಿ ಕುಂತಾಗ ಇದು ಸತ್ಯನ ಭಿಕ್ಷೆ ನಾನು ಹ್ಯಾಂಗೆ ಕೇಳಿ? ಇಲ್ಲ ಬಿಡು. ಧರ್ಮದವರು ಬಂದಿರಿ, ದಯವಿದ್ದವರು ಮಹಿಮೆ ಕಳ್ಕೊಂಡು ಕೊಟ್ಟವರು ನನ್ನವರು ಕೊಡಕ್ಕೂ ಸಹ ಯಾರಿಗೂ ಒತ್ತಾಯನೇ ಇಲ್ಲ.
ನಾನು ಜೋಳಿಗೆದ ಪರಿವಾಗಿ ಹೇಳ್ತೀನಿ, ಎಷ್ಟೋ ದೊಡ್ಡದು. ಮಕ್ಕಳಾಡ್ದಿನಿ ಈಗ ಮರ್ತೆ ನಾನು. ಯಾರಿಗೆ ಕಡಿಮೆ ಯಾರಿಗೆ ಹೆಚ್ಚು, ಮಕ್ಕಳಿಗೆ ಏನು ಬೇಕೋ ಅವ್ರು ಇಷ್ಟ ಬೇಡಿಕೆ ನನಗೆ ಬೇಡ್ಕೊಂಡು ಹೋಗನು. ಹಿಂದಿನ ಸಣ್ಣ ಮನುಷ್ಯ ಹೇಳ್ತೀನಿ ಮಕ್ಕಳೇ, ಕಾಡಗಲ್ಲಿನ ಅಮ್ಮ ನಾನಲ್ಲ. ಈಗ ತಿಳಿದೆ ತಿಳಿಲಾರ್ದ ನನ್ನ ಗುಡಿ ಜಾಗ ಮುಗಿಸಿದ ಮೇಲೆ ನದಿ ಒಳಗೆ ಹೋಗಿ ಒಂದು ಕಾಡಗಲ್ಲ ಇಷ್ಟ ಪೂಜಿಸಿ ಜಗತ್ತನ್ನು ಉದ್ಧಾರ ಮಾಡೀನಿ. ಈಗ ಶಾಂತ ನೋಡ್ಕೊಂಡ್ರ ಪವಿತ್ರವಳಾದೆ ನಾನು. ಯಾರ ಕೈಯ ಜಂಗಮರ ಕಾಯ ಜಗಬರಿತರ ಕೈಯ ಒಂದು ಪೂಜಿಸುವಂತ ವಿಶ್ವಾಸದಿಂದ ಹೋಮ ಹುನಗಳು ನನ್ನ ನಿಯಮ ನಿತ್ಯಗಳು ಕಂದ ಖುಷಿಯಾಗಿನಿ. ಇನ್ನ ಎದ್ದು ನಿಂತು ಹೇಳ್ತೀನಿ, ಕುಂತು ನಿಂತು ಕರಿತೀನಿ ಮಕ್ಕಳೇ. ನೆರಳಾದ ಇದು, ನೆರಳಿಗೆ ನೆರಳಿಗೆ ತಗೊಂಡು ಬಂದ್ರ ಮಕ್ಕಳಿಗೆ ತೊಟ್ಲನೇ ಕಟ್ಟಿಬಿಟ್ಟಿನಿ. ಒಪ್ಪಿಕೊಂಡ್ರೆ ನಾನು ಪ್ರಸನ್ನವಾದೆ. ಈ ಆಶೀರ್ವಾದ ಯಾರಿಗೆ ಕೊಡಬೇಕು? ನಾ ಎಡತಾನ ಕೊಟ್ಟನು ಕಂದ ಮಕ್ಕಳು ಭ್ರಾಂತಿ ಸಿಗಲ್ಲ. ಏನು ಕೊಟ್ಟನು ಇನ್ನೂ ಅಮ್ಮ ಅಮ್ಮ. ಇನ್ನೂ ನನ್ನ ಭಕ್ತರು ಬರೋರು ಜಗದ ಮೇಲೆ ಸಾಪಟ್ಟು ಅದಾರ. ನನ್ನ ಸತ್ಯದ ಮಾಹಿತಿ ಗೊತ್ತಾಗಿಲ್ಲ. ಈ ಆಶೀರ್ವಾದ ಕೊಡ್ತೀನ, ಇಂದು ಕೊಟ್ಟು ವಚನ ಕೇಳು ಮಗ. ನಿನಗ ಎಷ್ಟವಾಗಿ ನನ್ನ ಕೌಳಿ ಒಳಗ ಭಕ್ತಿಯಿಂದ ಸೇವಿಸುವಂತ ಸೇವೆ ಮಾಡುವಂತ ಸ್ಥಾನ ಅಂದ್ರ ನಿನಗೊಂದು ಆ ಸ್ಥಾನಕ್ಕೊಂದು ನನ್ನ ಜಾಗದಾಗ ನಿನಗೊಂದು ಸ್ಥಾನ ಕೊಟ್ಬಿಟ್ಟಿನಿ. ಈಗ ಇದು ಯಾರಿಗೆ ಸಿಗಬಹುದು ಮಗ? ಅರ್ಥ ಆಗ್ಯದ? ಒತ್ತಾಯದಿಂದ ನಾ ಹೋಗು ನೀ ಹೋಗು, ನಾ ಬಾ ನೀ ಬಾ ಅಂದ್ರ ಇದು ಸಿಗೋದಕ್ಕ ಸಾಧ್ಯನೇ ಇಲ್ಲ. ನನ್ನ ಗುಡಿ ಮುಂದ ಬಾಳೆ ಗೊಲೆ ಕಡದೆ ಮಗ, ಇಷ್ಟ ತಿಳ್ಕೊ. ಈ ಅಮ್ಮನಿಗೆ ಯೋಗ್ಯವಾದ ಚಾಚಕ ಒಪ್ಪಿಗೆ ಮಾಡಿದೆ, ಈ ಆಶೀರ್ವಾದ ಕೊಡ್ತೀನಿ. ಊರಾಗ ಯಾರಾದ್ರೂ ಕಂದ ಇಷ್ಟಪಟ್ಟು ಕೇಳಬೇಕಂದ್ರ ಇನ್ನೂ 1-1.5 ತಿಂಗಳ ಆಗುವರಿ ತನಕ ನನ್ನ ಸತ್ಯ ಈಗ ಹೇಳಕೊಳ್ಳ ಗಿರಿ ಮೇಲೆ ನಿಂತೀನಿ. ಪಕ್ಕ ತಿಳ್ಕೊಳ್ರಿ, ಧರ್ಮದಾರಿ ಬೇಕಾದ್ರ ಈ ತಿಂಗಳ 2 ತಿಂಗಳದ ಆಗೋ ತನಕ ನಿಮ್ಮ ಆಶಯ ಪೂರ್ತಿ ಮಾಡ್ಬೇಕಾರ ನನಗ ಸಡುವಿಲ್ಲ ಮಕ್ಕಳೇ. ಎಲ್ಲ ಅವತಾರ ದೇವತೆಗಳಿಗೆ ವಂದನೆ ಆಗತೀನಿ. ನಮ್ಮ ಶಕ್ತಿಯ ದೇವತೆಯಾಗಿ ಶಕ್ತಿ ಪೀಠ ಅಮ್ಮ ಅಂತ ಹೇಳಿಕೊಳ್ಳೋದಾಗ ಏನೇನ್ ನಡೆಸೀನಿ ಈ ಜಗದೊಳಗ ಅಟ್ಟು ನಡೆಸ್ಕೊಡ್ತೀನಿ ಕಂದ. ಇಷ್ಟಪಟ್ಟು ತಗೊಳ್ರಿ. ಭಕ್ತರು ನೆರೆದಾರ. ನನ್ನ ಗುಡಿ ಮುಂದ ಜಾತ್ರೆ ಅರ್ಶಿನ ಕುಂಕುಮ ಆಸೆ ಪಟ್ಟು ಎಲ್ಲ ನಾರಿಯರಿಗೆ ಸಡಗರ. ಅಮ್ಮ ಏನ್ ಕೊಡ್ತಾಳ ಏನ್ ಕೊಡ್ತಾಳ ಅವರಿಗೆ ಬಹುಕಾಲದಿಂದ ಐಶ್ವರ್ಯ ಅಂದ್ರೆ ಅರ್ಶಿನ ಕುಂಕುಮ. ಅವ್ರವ್ರ ಸತಿ ಏನಂತ ಧರ್ಮಕ, ಪತಿ ಏನಂತವ್ರಿಗೆ ಆರೋಗ್ಯ ಆಶಯ. ಅವ್ರ ಪತಿಯಿಂದ ಮೈ ಮೇಲೆ ಕಸಾರಿಕೆ ಕಂಟಕ ಬರುವುದಷ್ಟು ಪುನಃ ಪುನಃ ಆಶೀರ್ವಾದ ಕೊಡ್ತೀನಿ ಮಕ್ಕಳೇ, ಸಡುವಿಲ್ಲ. ಇಲ್ಲಿ ತನ ನನ್ನ ಕಂದ ಶಕ್ತಿ ಅಂತ ಪಕ್ಕ ತಿಳಿ ಮಗು. ವಿಶ್ವಾಸದಿಂದ ಇಷ್ಟ ಮಾಡಿದಿ, ಆಶೀರ್ವಾದಕ ಮಗು ವಿಚಾರಿಸ್ಕೋ. ನಾನು ಒಂದು ಮಾತು ಕರಿತೀನಿ ಕಂದ.
ಮಾಡಿ ನನ್ನ ಮುಂದ ಹೋಮ ಹವನಗಳು ಈ ಶಕ್ತಿ ದೇವಿಗೆ ಏನೇನು ಬೇಕು ತುರ್ತಿ ಯುದ್ಧ ಮಾಡ್ಬೇಕಾರ ಅಕ್ಕ ಕಾಳಮ್ಮನಿಂದ ಎಷ್ಟು ಅವತಾರ ಅರ್ಥ ಮಾಡ್ಕೊ. ಅಕ್ಕ ಕಾಳಮ್ಮನಿಂದ ಎಷ್ಟು ಅವತಾರ ಅಂತ ಹೇಳ್ದೆ. ಎಲ್ಲ ಅವತಾರ ಕರ್ಕೊಂಡು ಎಲ್ಲಮ್ಮನಾದೆ ಬಲ್ಲವರಿಗೆ ನನ್ನ ಅಕ್ಕ ಕಾಳಮ್ಮನಿಗೆ ಆ ಕಂದ ಇಷ್ಟಪಟ್ಟು ಹೋಮ ಹವನಗಳು ಮಾಡಿ ಪ್ರಸಿದ್ಧವಾದ ಮನಸ್ಸು ಪಡಿಬೇಕಾದ್ರೆ ಆ ಮಗು ಕೊಡ್ತೀನಿ ಲಘು ಮುಟ್ಟಿಸ್ರಿ. ಈಗ ನನ್ನ ಆಶೀರ್ವಾದಕ್ಕ ಯಾರು ತುರ್ತಿ ಮಾಡ್ಕೋರಿ ಮಕ್ಕಳೇ, ಸಡು ಇಲ್ಲ ನನಗೀಗ.
ಈಗ ಬಾಳ ಇಲ್ರಿ, ಬಾಳ ಇಲ್ರಿ, ಆಯಿ
ಈಗ.